ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಬರ್ರಿ ಇವತ್ತು ನಮ್ಮ ಮನ್ಯಾಗ ಫಂಕ್ಷನ್ ಅದ ನೋಡ್ರಿ. ಅದಕ್ಕೆ ನಾವು ಬ್ಯಾಳಿ ಹೋಳ್ಗೆ ಮಾಡ್ಬೇಕಂತ ಹೇಳಿ ಬ್ಯಾಳಿ ಕುದ್ಲಕ್ಕೆ ಹಾಕೀನಿ ರೀ ಫ್ರೆಂಡ್ಸ. ಬ್ಯಾಳಿ ಕುದ್ದಾವ್ರಿ, ನೀರು ಜಾಗಿ ಬೆಲ್ಲ ಹಾಕೋಬೇಕ್ರಿ. ನಾನು ರೆಸಿಪಿ ತೋರಿಸ್ಲತ್ತಿಲ್ಲ, ರೆಸಿಪಿ ಮೊದಲೊಂದು ವಿಡಿಯೋದಾಗ ಹಾಕೀನಿ ರೀ. ಈಗ ಬೆಲ್ಲ ಎಲ್ಲ ಕುಟ್ಟಿ ನೀರು ಜಂಕೊಂಡು ಹಾಕ್ಬೇಕು ನೋಡ್ರಿ. ಈಗ ನೀರು ಜಾನ್ತಿ ನೋಡ್ರಿ. ಮ್ಯಾಗ ನೀರು ಆಂಬೂರ್ ಕಟ್ಟಿ ತೆಗಿಲಿಕ್ಕೆ ನೀರು ಬುಟ್ಟ್ಯಾಗ ಹಾಕಿ ಬಿಸಿ ಮಾಡ್ಕೊಳಕ್ಕೆ ಇಟ್ಟಿದ್ರಿ. ಅವೇ ನೀರವ ನೋಡ್ರಿ ಅವು. ಬುಟ್ಟಿ ತೆಗ್ದಿಟ್ಟಿ ನೋಡ್ರಿ, ಕೊಲ್ತೀನಿ ರೀ ಕಟ್ಟಿನ ಸಾರು ಮಾಡ್ಕೊಳ್ಕ.
ಬಸ್ಕೊಲ್. ಹೋಳ್ಗೆ ನೋಡ್ರಿ, ನಾವು ಈ ರೀತಿ ಮಾಡ್ತೇವೆ, ನೀವು ಯಾವ ರೀತಿ ಮಾಡ್ತೀರಿ ಅಂತ ಕಮೆಂಟ್ ಮಾಡಿರಿ. ನಾವು ಕಡಲೆಬೇಳೆ ಹೋಳ್ಗೆ ಮಾಡ್ತೇವೆ ನೋಡ್ರಿ ಫ್ರೆಂಡ್ಸ್. ನಮ್ಮ ಮನ್ಯಾಗ ಫಂಕ್ಷನ್ ಇರೋದ್ರಿಂದ ಹೋಳ್ಗೆ ಮಾಡ್ಲತ್ತಿದ್ದೇವೆ ರೀ. ಇನ್ನೊಬ್ರು ಮಾಡುತ್ತಾರೆ, ಇಲ್ಲಿ ನಾವು ಒಬ್ಬ ಮಾಡುತ್ತೀನಿ. ಸುಮ್ಮ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿನಿ, ಜಾಸ್ತಿ ಎಲ್ಲನೂ ವಿಡಿಯೋ ಮಾಡ್ಕೊಂಡಿಲ್ಲ. ಶ್ರೀಮಂತ ಕಾರ್ಯಕ್ರಮ ಅದ ರೀ, ಸಿಂಪಲಾಗಿ ಮಾಡ್ತಾರೆ. ಏನಪ್ಪ ಅಂದ್ರೆ ಕಳ್ಕುಬ್ಸ ಅಂತ ಹೇಳಿ ಮಾಡ್ತಾರೆ ಫ್ರೆಂಡ್ಸ್. ಹಣ್ಣೆಲ್ಲ ತಂದು ಉಡಿ ತುಂಬ್ತಾರೆ, ಬ್ಲೌಸ್ ಹೊಲಿತಾರೆ ಹೊಲಿಸ್ತಾರೆ. ಸೀರೆ ಗೀರೆ ಬಟ್ಟೆ ಆಯರ್ ಏನು ಇರಂಗಿರಲ್ರಿ, ಸಿಂಪಲಾಗಿ ಮಾಡ್ತಾರೆ ನೋಡ್ರಿ. ಅತ್ತಿ ಅತ್ತಿಯವರಿಗೆ ನಾನು ಲಾಗ್ ಒಳಗೆ ಬರ್ರಿ ಅಂತ ನಾನು ಹೇಳ್ತೀನಿ. ಅವರೆಲ್ಲ ಥರ ಬರೀ ಅಡುಗೆದಷ್ಟೇ ಮಾಡಿ ಹಾಕ್ತೇನವ ನಾ ಎದ್ಕ ಅಂಥೇಳಿ ಅವರು ನಂಗೆ ನೋಡ್ಲತ್ತಾರ ನೋಡ್ರಿ ಫ್ರೆಂಡ್ಸ. ನೀವು ಬರ್ರಿ ಅಂತ ನಾ ಹೇಳತ್ತೀನಿ ರೀ. ಹೋಳ್ಗೆ ನೋಡ್ರಿ, ಮೂರು ಶೇರ್ ಬ್ಯಾಳೆ ಹಾಕಿದ್ದೇವೆ ನೋಡ್ರಿ ನಾವು ಹೋಳ್ಗೆ ಮಾಡ್ಲಕ್ಕ. ಬೀಗರು ಒಂದು ಇಪ್ಪತ್ತು ಜನ ಬಂದಿದ್ರಿ. ಮತ್ತು ನಮ್ಮ ಮನೆಯೊಳಗೆ ಮತ್ತು ನಮ್ಮ ಆಜು ಬಾಜು ಮನೆಯವರು ಕೇರಿ ಎಲ್ಲ ಇರ್ತಾರಲ್ರಿ, ಅವರಿಗೆಲ್ಲ ಊಟ ಹಾಕ್ಸ್ಬೇಕಲ್ರಿ. ಅದಕ್ಕೆ ಮೂರು ಶೇರ್ ಹಾಕಿದ್ದೇವೆ ನೋಡ್ರಿ ಫ್ರೆಂಡ್ಸ. ಇನ್ನು ಅಡುಗೆ ಮಾಡ್ಬೇಕ್ರಿ. ಆಂಬೂರು ಕಟ್ಟ ಆಂಬೂರು ಸಾಂಬಾರು ಮಾಡ್ಬೇಕ್ರಿ. ನೀವೇನಂತೀರಿ? ನಾವು ಆಂಬೂರು ಅಂದೇಳಿ ಕರಿತೀವಿ, ಕೆಲವೊಬ್ರು ಆಮ್ಟಿ ಸಾಂಬಾರ ಏನೋ ಕರಿತಾರೆ. ನಾನು ಎಷ್ಟೆಲ್ಲ ಲಾಗ್ ಮಾಡ್ಕೊಂಡಿಲ್ರಿ ಫ್ರೆಂಡ್ಸ. ಹೋಳ್ಗೆ ಮಾಡ್ಕೊತಿದ್ದಲ್ರಿ, ಅದಕ್ಕೆ ವಿಡಿಯೋ ತೆಗೋರು ಯಾರು ಇರಲಿಲ್ಲ, ಮಕ್ಕಳು ಎಲ್ಲ ಸಾಲಿಗೆ ಹೋಗ್ಯಾರಿ. ಅದಕ್ಕೆ ಆದಷ್ಟು ಇದು ತೊಗೊಂಡೀನಿ ರೀ, ತೋರಿಸ್ಲತ್ತೀನಿ ನೋಡ್ರಿ. ನೋಡ್ರಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಾನು ನೋಡ್ರಿ ಶ್ರೀಮಂತದ ಲಾಗ್ ಏನು ತೊಗೊಂಡಿಲ್ರಿ, ಯಾಕಂದ್ರೆ ಅವರಿಗೂ ಇಷ್ಟ ಇರ್ಬೇಕಲ್ರಿ ನಮ್ಮ ಲಾಗ್ ಒಳಗೆ ಬರಕ್ಕೆ. ಇನ್ನು ಯಾರ್ದು ನಾನು ನಮ್ಮ ಫ್ಯಾಮ್ಲಿ ಜಾಯಿಂಟ್ ಫ್ಯಾಮ್ಲಿ ಅಂತ ಹೇಳಿನಷ್ಟೇ, ನಾನು ಯಾರಿಗೂ ಇನ್ನೂ ತೋರಿಸಿಲ್ರಿ. ಅವಾಗ ಅವಾಗ ಅತ್ತಿಯವರು ಒಂದು ಸ್ವಲ್ಪ ಸ್ವಲ್ಪ ಕಾಣಿಸ್ಕೊಂಡಾರ ವಿಡಿಯೋದಾಗ, ಬೇರೆ ಯಾರು ಕಾಣಿಸ್ಕೊಂಡಿಲ್ರಿ. ಅದಕ್ಕೆ ನಾನು ಶ್ರೀಮಂತದ ಕಾರ್ಯಕ್ರಮದ್ದು ಏನೂ ವಿಡಿಯೋ ಮಾಡ್ಕೊಂಡಿಲ್ರಿ.
ನಮ್ಮ ಮನೆ ಅಡುಗೆ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇನ್ನು ಸ್ವಲ್ಪ ಜನ ಏನು ಮಾಡ್ತಾರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋತಾರ, ನನ್ನ ಕೈಲಿ ಸಬ್ಸ್ಕ್ರೈಬ್ ಆಗ್ತಾರೆ, ಹಾಗೆ ಆಮ್ಯಾಗ ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ನಿಮ್ಗೆ ಇಷ್ಟ ಇದ್ರೆ ಮಾಡ್ಕೋರಿ, ಇಷ್ಟ ಇಲ್ಲಾಂದ್ರೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ. ಈಗ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನೂರ ಇಪ್ಪತ್ತು ನೂರ ಮೂವತ್ತು ಮಂದಿ ಸಬ್ಸ್ಕ್ರೈಬರ್ ಆಗ್ತೀರಿ, ಮತ್ತು ಅದ್ರಾಗ ಒಬ್ರಿಲ್ಲ ಒಬ್ಬರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಿ. ನಿಮ್ಗೆ ಇಷ್ಟ ಇದ್ರೆ ಮಾತ್ರ ಮಾಡ್ಕೊಳ್ರಿ, ಇಷ್ಟ ಇಲ್ಲಾಂದ್ರೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ.
ಹಾಂ ಹಾಂ.